ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ನಿಂದ ಸಣ್ಣದೊಂದು ಮನವಿ. ಮಾಗಿಯ ಚಳಿ ಕಳೆದು ಬೇಸಿಗೆ ಶುರುವಾಗಿದೆ. ಹಚ್ಚ ಹಸಿರಿನ ಕಾನನ ಒಣಗಿ ಬೆಂಡಾಗಿದೆ. ಇಂಥ ಸಂದರ್ಭದಲ್ಲಿ ಒಂದೇ ಒಂದು ಕಿಡಿ ಇಡೀ ಅರಣ್ಯವನ್ನು ನಾಶ ಮಾಡುತ್ತೆ. ಹಾಗಾಗಿ ಕಾಡಿನ ಹತ್ರ ಅಥವಾ ಇನ್ಯಾವುದೇ ತೋಟಗಳ ಹತ್ರ ಬೆಂಕಿ ಕಾಣಿಸಿದ್ರೆ ಅದನ್ನು ತಕ್ಷಣ ಆರಿಸಿ. ಅದು ಹೆಚ್ಚಾಗೋ ಸಾಧ್ಯತೆ ಕಂಡು ಬಂದರೆ ಕೂಡಲೇ ಅಗ್ನಿಶಾಮಕ ಇಲಾಖೆಗೆ ಮಾಹಿತಿ ಕೊಡಿ. ಈಗಾಗಲೇ bandipura, ನಾಗರಹೊಳೆ ಅಭಯಾರಣ್ಯಗಳಲ್ಲಿ ಬೆಂಕಿಯ ರುದ್ರ ನರ್ತನನೇ ನಡೀತಿದೆ. ಸಾವಿರಾರು ಎಕರೆ ಅರಣ್ಯ ಸುಟ್ಟು ಕರಕಲಾಗಿದೆ. ಅದೆಷ್ಟು ಪ್ರಾಣಿಗಳು ಕಾಡ್ಗಿಚ್ಚಲ್ಲಿ ಬೆಂದು ಹೋಗಿವೆಯೋ ಆ ಭಗವಂತನಿಗೆ ಗೊತ್ತು. ನೀವೇನಾದರೂ bandipura, ನಾಗರಹೊಳೆ ಸಮೀಪದವರಾದರೆ ಆ ಅರಣ್ಯವನ್ನು ಉಳಿಸೋ ಔದಾರ್ಯ ತೋರಿಸಿ. ಕಾಡ್ಗಿಚ್ಚನ್ನು ಆರಿಸೋ ಕಾರ್ಯಕ್ಕೆ ಅರಣ್ಯ ಇಲಾಖೆಯ ಜೊತೆ ಕೈ ಜೋಡಿಸಿ. ಹಾಗೆಯೇ ನೀವು ಕಾಡಂಚಿನ ಜನ ಆದರೆ ಆ ಕಾಡುಗಳ ಹತ್ರ ಯಾರಾದರೂ ಬೀಡಿ ಸಿಗರೇಟ್ ಸೇದೋದನ್ನು ಕಂಡ್ರೆ ಅದನ್ನು ನಿಲ್ಲಿಸೋದಕ್ಕೆ ಸೂಚಿಸಿ. ಅರಣ್ಯ ನಮ್ಮ ಆಸ್ತಿ. ಒಂದು ಮರ ಬೆಳೆಯೋದಕ್ಕೆ ಅದೆಷ್ಟೋ ವರ್ಷಗಳು ಬೇಕಾಗುತ್ತೆ. ಆದರೆ ಒಂದೇ ಒಂದು ಕಿಡಿ ಆ ಮರವನ್ನು ಕ್ಷಣಾರ್ಧದಲ್ಲಿ ಸುಟ್ಟು ಭಸ್ಮ ಮಾಡಿಬಿಡುತ್ತೆ. ನಾವು ಕಾಡನ್ನು ಕಳ್ಕೋತಾ ಹೋದರೆ ಮಳೆಯಿಂದ ದೂರ ಆಗ್ತೀವಿ. ಆಮೇಲೆ ಬೆಂದು ಹೋಗೋ ಸರದಿ ನಮ್ಮದಾಗತ್ತೆ. ನಮ್ಮ ಕಾಡುಗಳನ್ನು ಕಾಪಾಡ್ಕೊಳ್ಳೋಣ, ಪ್ರಾಣಿಗಳನ್ನು ರಕ್ಷಿಸೋಣ.